ಒಂದೇ ಚಿಟಿಕೆ ಈ ಪೇಸ್ಟ್ನ ನಿಮಗೆ ವರ್ಷಾನುಗಟ್ಟಲೆಯಿಂದ ಬಂಗಿದ್ರೆ ಆ ಜಾಗಕ್ಕೆ ಅಪ್ಲೈ ಮಾಡಿ, ನೀವೇ ಆಶ್ಚರ್ಯ ಪಡ್ತೀರಾ ಅದರ ರಿಸಲ್ಟ್ ನೋಡಿ. ಅಕ್ಕಪಕ್ಕದವರು ಕೇಳ್ತಾರೆ ಹೆಂಗೆ ವಾಸಿ ಆಯಿತು ಅಂತ. ಇದು ಪ್ರೂವನ್ ರಿಸಲ್ಟ್ ನನ್ನ ಚಾನಲಲ್ಲಿ. Welcome to Hema Nagaraj Vlogs. ನಾನು ಹೇಮಾ. ಕೇವಲ ಚಿಟಿಕಿ ಸಾಕು, ಎರಡೇ ಎರಡು ಪದಾರ್ಥಗಳು. ಇಂಟ್ರಡಕ್ಷನಲ್ಲಿ ಆಗಲಿ ನೀವು ನೋಡಿದ್ದೀರಾ ಅಲ್ವಾ, ಸುಮಾರು ಜನ ಹೇಮಾ ನೀವು ಮನೆಗೆ ಸೋಪ್ನ ಡೆಲಿವರಿ ಮಾಡ್ತೀರಾ ಹಾಗೆ ಹಿಂಗೆ ಅಂತ ಕೇಳ್ತಿದ್ರು. ಡೆಫಿನೆಟಾಗಿ ಆಗಲ್ಲ, ಯಾಕಂದರೆ ಅಷ್ಟು ಜನಕ್ಕೆ ನಾನು ಹೆಂಗೆ ಮಾಡೋಕ್ಕಾಗತ್ತೆ ಅಲ್ವಾ. ಸೊ ಆ ನಿಟ್ಟಿನಲ್ಲಿ ನಾನು ಆ್ಯಕ್ಚುಲಿ ಇದನ್ನು ನಿಮ್ಮ ಹತ್ರ ಡಿಸ್ಪ್ಲೇ ಮಾಡಬೇಕಾಯಿತು, ವೀಡಿಯೋ ಲೆಂತಿ ಆಗೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಅದಕ್ಕೆ ಇದನ್ನು ನಿಮ್ಮ ಜೊತೆ ಡಿಸ್ಪ್ಲೇ ಮಾಡೋಕ್ಕಾಗಲಿಲ್ಲ. ಯಾವ ರೀತಿ ನೋಡಿ ಸೋಪು, ಪಿಗ್ಮೆಂಟೇಷನ್ ಹೇಳಿ ಮಾಡಿಸಿದ ಸೋಪ್ ಇದು. ಪಿಗ್ಮೆಂಟೇಷನ್ಗೆ ಹೇಳಿ ಮಾಡಿಸಿದ ಸೋಪ್ ಇದು, ಓಕೆನಾ. ಇದ್ರ ಜೊತೆಗೆ ಸುಮಾರು ಜನ ನನಗೆ ಸ್ಕಿನ್ ವೈಟ್ನಿಂಗ್ ಕೇಳ್ತಿದ್ರಲ್ಲ, ತಂಗಡಿ ಹೂವು ಮತ್ತು ನಾನು ಮನೇಲಿ ಮಾಡಿಕೊಂಡ ಸ್ಕಿನ್ ವೈಟ್ನಿಂಗ್ ಪುಡಿಯಿಂದ ಮಾಡಿರೋ ಅದ್ಭುತ, ಇದು ಎಲ್ಲೂ ಕರ್ಗೋಗಲ್ಲ ಆಯಿತಾ. ಇವಾಗ ಮುಖಕ್ಕೆ ಹಾಕಿ ತೋರಿಸ್ತೀನಿ ನಿಮಗೆ ಅದ್ರದ್ದು ರಿಸಲ್ಟ್. ಓಕೆ, ಲಿಕೋರೈಸ್ದು ಅಪ್ಲೈ ಮಾಡ್ತೀನಿ. ಮಾಮೂಲಿ ಸೋಪೆಲ್ಲ ಹೆಂಗೆ ಯೂಸ್ ಮಾಡ್ತೀರಾ ಅದೇ ಥರ ನೋಡಿ, ನಿಮಗೆ ಅಷ್ಟು ನೊರೆ ಬಂದೇ ಬರುತ್ತೆ. ಕಾಣ್ತಿದೆಯಾ ನೊರೆ? ನಾನು ಯಾವ ಕೆಮಿಕಲ್ ನಿಮ್ಮ ಎದುರಿಗೆ ಹಾಕಿಲ್ಲ ನೋಡಿ, ಕಾಣ್ತಿದೆಯಲ್ಲ. ನನಗೆ ಗಿಮ್ಮಿಕ್ಕು ಟ್ರಿಕ್ ಮಾಡೋಕ್ಕೆ ನನಗೆ ಬರಲ್ಲ, ನಿಮಗೆ ಎಲ್ಲಿಂದ ಹೇಳ್ಕೊಳ್ಳಿ ಹೇಳಿ. ಲಿಕ್ಕೋರೈಸು ನಾನು ಏನೇನು ಹಾಕಿದ್ನೋ, ಗ್ಲಿಸರಿನು, ಕುಡಿಯೋ ನೀರು ಅಷ್ಟೇ. ಸೋಪ್ ಬೇಸ್ ಕೇಳ್ತಿದ್ದೀರಾ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಒಂದು ಚೂರು ಕೆಮಿಕಲ್ ಇಲ್ಲ. ಈಗ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಈಗ ಒಂದು 2 ಡೇಸಿಂದ ತುಂಬ ಬ್ಯುಸಿ ಇದ್ದೀನಿ ಫ್ರೆಂಡ್ಸ್, ಇನ್ನು ಒಂದು ದಿನ ತುಂಬ ಬ್ಯುಸಿ ಇದ್ದೀನಿ, ಅದಕ್ಕೆ ಸಾಯಂಕಾಲ ವೀಡಿಯೋ ಹಾಕ್ತೀನಿ. ಓಕೆ, ಇದು ಸಂಜೆ ಬರುತ್ತೆ ವೀಡಿಯೋ. ಯಾಕೆ ಅಂದರೆ ಒಂದು ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ವಿಷಯ ಎಲ್ಲರ ಲೈಫಲ್ಲೂ ನಡೆದೇ ನಡೆಯುತ್ತೆ ಅಲ್ವಾ. ನಾನಾಗಿರಲಿ ನೀವಾಗಿರಲಿ, ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ. ಟೈಮ್ is ಮನಿ ಅಂತ ಹೇಳ್ತಾರೆ, ನೋ, ಟೈಮ್ is health. ಅದಕ್ಕೆ ಪ್ರೂವನ್ ಒಂದು ವೀಡಿಯೋ ಬರುತ್ತೆ, time is not money, time is health ಆಯಿತಾ. ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತಾರೆ, ಯಾವ ವಿಷಯಕ್ಕೆ ಅಂತ ಕ್ಲೂ ಕೊಟ್ಟಿದ್ದೀನಿ ನಿಮಗೆ. ಓಕೆ, ಅದು ವೀಡಿಯೋ ಡೆಫಿನೆಟಾಗಿ ಬರುತ್ತೆ, ಜಸ್ಟ್ ವೆಯ್ಟ್. ಒಂದು 2 ದಿನ 3 ದಿನ, ಮೋಸ್ಟ್ಲಿ ಸಂಡೇ ಬರ್ಬೋದು. ದಯವಿಟ್ಟು ಮಿಸ್ ಮಾಡಿಬಿಡಿ. ಪ್ರತಿಯೊಬ್ಬರು ಲೈಫಲ್ಲಿ ಅದು ನಡೆದೇ ನಡೆಯುತ್ತೆ ಅಂತ ನಾನು ಹೇಳಲ್ಲ, but we will go through that phase ಆಯಿತಾನಾ. ಅದಕ್ಕೆ ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ತೀನಿ. ನಾನು ವ್ಯೂಸ್ಗೋಸ್ಕರ ಅದಕ್ಕೆ ನಾನು ಶ್ರಮ ಪಡ್ತಿಲ್ಲ, ಅದಕ್ಕೆ ನಾನು ವೀಡಿಯೋಸು ರೆಗ್ಯುಲರಾಗಿ ಹಾಕ್ತಿಲ್ಲ 2 ದಿನದಿಂದ. ಯಾಕೆಂದರೆ ಅದ್ರ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಅದೊಂದು ಅದ್ಭುತವಾದ ವೀಡಿಯೋ ತರ್ತೀನಿ ನೋಡಿ, ಸಂಡೇ ಆರ್ ಮಂಡೇ, ಮೋಸ್ಟ್ಲಿ ಸಂಡೇ ತರ್ತೀನಿ. Golden period of everyone's life ಅದು. Okay, number 1 it's regarding health. Second one, time is money ಅಂತ ಹೇಳ್ತಾರೆ, ನೋ, ಟೈಮ್ is health. ಅದು ವಿತ್ ಪ್ರೂವನ್ ನಾನು ವೀಡಿಯೋ ತರ್ತಿದ್ದೀನಿ, ಜಸ್ಟ್ ವೆಯ್ಟ್ ಆಯಿತಾ. ಸೊ ಇವಾಗ ನೋಡಿದ್ರಿ.
ಕ್ಲಿಯರ್ ಆಯಿತು ಫೇಸ್, ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಪಳಪಳ ಅಂತಲೇ ಆಯಿತು. ಓಕೆ, ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಒಬ್ರದ್ದು ಹಾಕಿದ್ದೀನಿ, ಮ್ಯಾಮ್ದು ಹೆಸರು ಮರ್ತೋದೆ. ಓಕೆ, ಏನೇನು ರೆಡಿ ಮಾಡಿದೆ, ಇದು ಸುಮಾರು ಜನಕ್ಕೆ ವಾಸಿ ಮಾಡಿದೆ, ಆಲ್ಮೋಸ್ಟ್ 20-25 ಜನಕ್ಕೆ ವಾಸಿ ಮಾಡಿದೆ. ಈ ಚಿಟಿಕೆ ಇಷ್ಟು ಚಿಟಿಕೆ ಪುಡಿ ಹಾಕಿದ್ರೆ ಸಾಕು, ನಿಮ್ಗೆ ಎಲ್ಲಿ ಬಂಗಿದೆಯೋ ಅಲ್ಲಿ ಹಾಕ್ಕೊಳ್ಳಿ, ನಾನು ಫುಲ್ ಫೇಸ್ ಹಾಕ್ಕೊಳ್ತೀನಿ ಅಷ್ಟೇ, ಆಯಿತಾ. ಚಿಟಿಕೆ ಪುಡಿ ಜಾದು ಮಾಡುತ್ತೆ. ಅದು ಹೆಂಗೆ ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ. Welcome to Hema Nagaraj Vlogs. ನಾನು ಹೇಮಾ. ಸಂಜೆ ವೀಡಿಯೋ ಅಪ್ಲೋಡ್ ಆಗುತ್ತೆ. ನಿನ್ನೆನೂ ಸಂಜೆ ಆಯಿತು, ಒಂದಿನ ಸ್ಕಿಪ್ ಆಯಿತು. ಅದೇ ನಾನು ಹೇಳ್ದಲ್ಲ, ಆ ಇಂಪಾರ್ಟೆಂಟ್ ವೀಡಿಯೋಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, can anybody guess? ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ ಗೆಸ್ ಮಾಡ್ಬೋದಾ ಏನಾ ವೀಡಿಯೋ ಅಂತ, ಹೆಲ್ತ್ದು ಬಗ್ಗೆ? ಓಕೆನಾ? ಸೊ ಅದು ಏನೇನು ರೆಡಿ ಮಾಡಿದೆ ಅಂತ ಒಂದ್ಸಲ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು 2 ಸೆಕೆಂಡ್ ಆಯಿತಾ, ಆ ಸೋಪ್ದು ಡಿಸ್ಪ್ಲೇ ನಾನು ಮಾಡಿರಲಿಲ್ಲ ಆಯಿತಾ, ವೀಡಿಯೋ ಮಾಡಿದ್ದೆ ಅಷ್ಟೇ. ನೋಡಿ, ನಾನು ಗ್ರೀಸಿಂಗ್ ಏನೂ ಹಾಕಿಲ್ಲ, ನೋ ಫಿಲ್ಟರ್. ನಾನು ಏನು ಹಾಕಿದೆ, ಲಿಕ್ವರೈಸ್ ಹಾಕಿದೆ, ಮುಲತ್ತಿ ಹಾಕಿದೆ, ಮುಲತ್ತಿ ಪೌಡರು ನೀರಲ್ಲಿ ಕಲಸಿ ಹಾಕಿದ್ದು ಅಷ್ಟೇ. ನೋಡಿ ಹೆಂಗೆ ಬಂದಿದೆ ಅಂತ, ಆಯಿತಾ. ಸೊ ಏನು ಅಂಟ್ಕೊಳ್ಳುತ್ತೆ ಅಂತ ಏನೂ ಇಲ್ಲ, ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಇದೊಂದು ಸೋಪು ಆಯಿತಾ. ಸುಮಾರು ನಾನು ಇಷ್ಟಕ್ಕೆ ನಾನು ಹೇಳ್ದಂಗೆ ನಾನೊಂದು 250-300 ಖರ್ಚು ಮಾಡಿರ್ಬೋದು ಅಷ್ಟೇ. ಇದು 150 ಏನೋ ಇದು. ಸೊ ಇದು ನೋಡಿ ಸ್ಕಿನ್ ವೈಟ್ನಿಂಗ್, ಇದಂತೂ ತುಂಬ ಚೆನ್ನಾಗಿ ಬಂದಿದೆ ಸ್ಕಿನ್ ವೈಟ್ನಿಂಗು. ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಲ್ವಾ, ಗ್ಲಿಸರಿನ್ ಹಾಕಿದ್ದೀನಿ. ಓಕೆ, ಸೊ ಸುಮಾರು ಜನ ಇದು ಸೇಲ್ಗ ಸೇಲ್ಗ ಅಂತ ಕೇಳ್ತಾ ಇದ್ರು. ಡೆಫಿನೆಟಾಗಿ ನಾನು ಏನೂ ಸೇಲ್ ಮಾಡಲ್ಲ ನಿಮಗೆ. ನಾನೇನು ನೋಡಿ ವಾಟ್ಸಪ್ ಮಾಡಿ ಸೀಕ್ರೆಟ್ ಹೇಳ್ತೀನಿ, ಅದೆಲ್ಲ ಈ ಚಾನಲಲ್ಲಿಲ್ಲ. ಇದೆಲ್ಲ ಇರೋ ವಿಷಯ ಇದ್ದಂಗೆ ಹೇಳ್ಬಿಡ್ತೀನಿ ನಾನು, ಆಯಿತಾ. ನೀವು ಈಸಿಯಾಗಿ ಮನೇಲಿ ಮಾಡ್ಕೊಳ್ಳಿ ಅನ್ನೋದಕ್ಕೆ. ಅಂದರೆ ಸುಮಾರು ಜನ ಲಿಂಕ್ ಕೇಳ್ತಿದ್ದೀರ, ಲಿಂಕು ನಾಳೆ ಸಂಡೇ, ಬಿಫೋರ್ ಸಂಡೇ ಪ್ರೊವೈಡ್ ಮಾಡ್ತೀನಿ. ಯಾಕೆಂದರೆ ತುಂಬ ಬ್ಯುಸಿ ಇದ್ದೀನಿ ನಾನು. ಬ್ಯುಸಿ ಇರೋ ಕಾರಣ ಒಂದು ಇಂಪಾರ್ಟೆಂಟ್ ವೀಡಿಯೋ ಬರುತ್ತೆ, ಆಯಿತಾ, ನೆಕ್ಸ್ಟ್ ವೀಕು ನೋಡಿ. ಪ್ರತಿಯೊಬ್ಬ ಮನುಷ್ಯರು, ಅದು ಗಂಡಸರಾಗಲಿ ಹೆಂಗಸರಾಗಲಿ, ಟೈಮು ಮತ್ತು ಆರೋಗ್ಯ ಎಷ್ಟು ಮುಖ್ಯ ಅನ್ನೋದು ಒಂದು ವೀಡಿಯೋ ಡೆಫಿನೆಟಾಗಿ ಬರುತ್ತೆ. ಅದ್ರ ಬಗ್ಗೆನೇ ನಾನಿವಾಗ ಏನಂತೀವಿ ಬ್ಯುಸಿಯಾಗಿದ್ದೀನಿ. ಸೊ ವೀಡಿಯೋಸ್ ನಾನು ಕರೆಕ್ಟಾಗಿ ಹಾಕೋಕ್ಕಾಗ್ತಿಲ್ಲ ಬೆಳಗ್ಗೆ ಹೊತ್ತು. ಒಂದು ಇಂಪಾರ್ಟೆಂಟ್ ವೀಡಿಯೋ ಬರುತ್ತೆ, ದಯವಿಟ್ಟು ಮಿಸ್ ಮಾಡಬೇಡಿ. ನಾನು ವ್ಯೂಸ್ಗೆ ಅಂತ ಹೇಳ್ತಿಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಅದು ಬೇಕಾಗಿರೋದು. ಅವ್ರು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ವಯಸ್ಸಾದವರಾಗಿರಲಿ, ಆರೋಗ್ಯ ಮತ್ತು ಟೈಮು ಏನು ಕನೆಕ್ಷನು ಅಂತ ಹೇಳ್ತೀನಿ, ಆಯಿತಾ. ಸೊ ನೋಡಿ, ನೋಡಿದ್ರಲ್ಲ ಸೋಪು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡಿದ ಪೌಡರು ಸುಮಾರು ಒಂದು ಅರ್ಧ ಚಮಚ ಹಾಕಿದ್ದೀನಿ, ಆಯಿತಾ. ಲಿಕೋರೈಸ್ ಇದು ಪಿಗ್ಮೆಂಟೇಷನ್ಗೆ ರಾಮ ಬಾಣ, ಆಯಿತಾ. ಇದ್ರ ಬೆಲೆ ಎಷ್ಟು ಗೊತ್ತಾ? ಸೊ ಇಲ್ಲೇ ಇದೆ ನೋಡಿ, 50 ರೂಪಾಯಿ, ಆಯಿತಾ. ಇದ್ರದ್ದೇ ನಾನು ಮಾಡಿರೋದು. ಸೊ ನಾನು ಹೇಳಿರೋದು 3 ವಸ್ತುಗಳನ್ನ ಹೇಳ್ತಾ ಇದ್ದೀನಿ ಇವತ್ತು. ಫಸ್ಟು ಲಿಕೋರೈಸ್, ಆಯಿತಾ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನಿಲ್ಲಿ ಪಿಗ್ಮೆಂಟೇಷನ್ಗೆ ರಾಮಬಾಣ ಲಿಕೋರೈಸ್, ಮುಲತಿ, ಅತಿ ಮಧುರ, ಜ್ಯೇಷ್ಠ ಮಧು, ಸುಮಾರು ಜನಕ್ಕೆ ಆಲ್ಮೋಸ್ಟ್ ಒಂದು 20 ಜನ 23 ಜನ ದಾಟ್ಬಿಟ್ಟಿದ್ದಾರೆ ಲಿಕೋರೈಸಲ್ಲಿ ವಾಸಿ ಮಾಡ್ಕೊಂಡವ್ರು. ಆ ನಿಟ್ಟಿನಲ್ಲಿ ರೀಸೆಂಟಾಗಿ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ ನೋಡಿ, ನಿನ್ನೆ ಅಥವಾ ಮೊನ್ನೆ, ನನಗೆ ನೆನಪಿಲ್ಲ. ಮ್ಯಾಮ್ ಒಬ್ಬರದ್ದು ಹಾಕಿದ್ದೀನಿ, ಅವ್ರಿಗೆ ಕ್ಲಿಯರಾಗಿ ಬರ್ತಿದೆ ಅಂತ. ಅವ್ರು ಆಲಮ್ ಜಾದು ಮಾಡಿದ್ದಾರೆ ನೋಡಿ. ಇದಕ್ಕೆ ನಾನು ಕೇವಲ ಎರಡೇ ಎರಡು ವಸ್ತು ಅಂತ ಅಂದೆ. ಇದಕ್ಕೆ ನಾನು ಮೊಸರು ಹಾಕ್ತಾಯಿದ್ದೀನಿ, ಒಂದಿನದ ಮೊಸರು. ನಿಮಗೆ ಬೇಕಾದರೆ ಆಲಮ್ ಹಾಕ್ಕೊಡಿ, ಇಲ್ಲಾಂದರೆ ಆಲಮ್ ಸ್ಕಿಪ್ ಮಾಡಿ, ಓಕೆನಾ? ನಾನಿಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ, ಮೊಸರು ಮತ್ತು ಲಿಕ್ವರೈಸ್. ಓಕೆ, ವಿತ್ ಪ್ಯಾಚ್ ಟೆಸ್ಟ್ ಇದನ್ನು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಬನ್ನಿ ಇವತ್ತಿನ ವಿಡಿಯೋ ಹೋಗೋಣ. ಏನಿಲ್ಲ, 5 ನಿಮಿಷದಲ್ಲಿ ಇವತ್ತಿನ procedure. Okay, welcome to Hema Nagaraj Vlogs. ನಾನು ಹೇಮಾ.
ಎಲ್ಲ ಸೊ ಇಷ್ಟೇ, ಪ್ಯಾಚ್ ಟೆಸ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ಮೊಸರು ಹಾಕಿದ್ದೀನಿ, ಒಂದಿನದ ಮೊಸರು. ಓಕೆ, ನೀಟಾಗಿ ಅಪ್ಲೈ ಮಾಡಿ. ನಾನು 8 ಮಿನಿಟ್ಸ್ ಯೂಶ್ವಲಿ ಇರೋದು, ನೀವು ಬೇಕಾದ್ರೆ ಒಂದು 10 ನಿಮಿಷ ಇಟ್ಕೊಳ್ಳಿ. ನೋಡಿ, ಆ ಸೋಪ್ದು ಇದು ಬೇಸ್ ತಂದಿಟ್ಕೊಂಡಲ್ಲ, ಅದು ಸುಮಾರಷ್ಟು ಸೋಪ್ ಬರುತ್ತೆ. ಅದು ಹೇಳಿದ್ನಲ್ಲ, ಇದೊಂದು ಪ್ರಾಜೆಕ್ಟ್ಗೆ ನಾನು ವರ್ಕ್ ಮಾಡ್ತಿದ್ದೀನಿ ಈ ವೀಡಿಯೋಗೆ. ಆಮೇಲೆ ನಾನು ಫ್ರೀ ಆಗ್ತೀನಿ, ನಿಮಗೆ ಸೋಪ್ಸ್ ಡೆಫಿನೆಟಾಗಿ ನೋಡೋಣ. ನನ್ನ ಕೈಲಾದರೆ ಯಾರಾದರೂ ಕೇಳಿದ್ರೆ ಜಾಸ್ತಿ ಮಾಡೋ ಶಕ್ತಿ ನನಗೂ ಆರ್ಡರ್ಸ್ ಬಂತು ಅಂದರೆ ಡೆಫಿನೆಟಾಗಿ ಮಾಡ್ಕೊಡ್ತೀನಿ. ಬಟ್ ಟೈಮ್ ಆಗುತ್ತೆ, ಯಾಕಂದರೆ ನಾನು ಒಬ್ಬಳೇ ಮಾಡೋಳು. ಓಕೆ, ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ನನ್ನ ಪ್ಯಾಕ್ ಯಾವ ರೀತಿ ಇದೆ ನೋಡಿ. ತೆಳ್ಳಕ್ಕಿರಬೇಕು, ತಿಕ್ಕಾಗಿ ಹಾಕಬೇಡಿ, ಸ್ಕಿನ್ನು ಬ್ರೀದ್ ಆಗಬೇಕು, ಅದಕ್ಕೂ ಸ್ವಲ್ಪ ಉಸಿರಿದೆ ಅಲ್ವಾ, ಸೊ ತಿಕ್ಕಾಗಿ ಹಾಕಬೇಡಿ. 8 ಮಿನಿಟ್ಸ್ ಆಗಿದೆ ನೋಡಿ. ನೀವು ಸ್ಟಾರ್ಟಿಂಗ್ ಉಪಯೋಗಿಸ್ತಿದ್ದೀರಾ ಅಂದರೆ, ಓಕೆ, ನೀವು ಸ್ಟಾರ್ಟಿಂಗ್ ಉಪಯೋಗಿಸ್ತಿದ್ದೀರಾ ಅಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಯಿತಾ? 8 ಮಿನಿಟ್ಸ್ ಒಳಗೆ ನಿಮ್ಗೇನಾದ್ರು ಪ್ಯಾಚ್ ಟೆಸ್ಟ್ ಆದ್ರೂ ನಿಮ್ಗೇನಾದ್ರು ಈ ಥರ ಆದರೆ ವಾಶ್ ಮಾಡ್ಕೊಳ್ಳಿ. ಓಕೆ, ಹೇಮಾ ನಮಗೆ ಪಿಂಪಲ್ಸು ಪಿಗ್ಮೆಂಟೇಷನ್ ಏನೂ ಇಲ್ಲ ಅನ್ನೋರು ಧಾರಾಳವಾಗಿ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ, ನಿಮ್ಮ ಸ್ಕಿನ್ ಲೆವೆಲೇ ಚೇಂಜ್ ಆಗುತ್ತೆ. ಓಕೆ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೆ. ಓಕೆನಾ? ಚಿಕ್ಕದಾಗಿದೆ ವಿಡಿಯೋ, ಪುಟ್ಟದಾಗಿದೆ, ಯಾಕೆಂದರೆ ನಾನು ಹೇಳಿದಲ್ಲ ನನ್ನ ಪ್ರಾಜೆಕ್ಟ್ಗೆ ರೆಡಿ ಮಾಡ್ಕೊಳ್ತಿದ್ದೀನಿ ಸಂಡೇಗೆ ಅಂತ, ಸ್ವಲ್ಪ ಬ್ಯುಸಿ ಇದ್ದೀನಿ. ಓಕೆ, ನಾನು ದಯವಿಟ್ಟು ಆ ಸಂಡೇ ನಾನು ಕಮ್ಯುನಿಟಿಲಿ ಹಾಕ್ತೀನಿ ಯಾವಾಗ ಬರುತ್ತೆ ಅಂತ. ಪ್ರತಿಯೊಬ್ಬರಿಗೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತು ಹುಟ್ಟಿರೋ ಮಕ್ಕಳಿಂದ ಹಿಡಿದು ವಯಸ್ಸಾಗಿ 100 ವರ್ಷ ದಾಟಿರೋರ್ಗು, ಇನ್ನೂ ಎಷ್ಟು ವರ್ಷ ಅವರಿದ್ರು ಅಷ್ಟು ವರ್ಷ ಪ್ರತಿ ಹೆಣ್ಮಕ್ಳು ಗಂಡು ಮಕ್ಕಳು ಈ ಫೇಸ್ನ ನಾವು ದಾಟೇ ದಾಟ್ತೀವಿ. ಐದರ್ ನಮ್ಮ ಏನಂತೀವಿ, ನಮ್ಮ ಫ್ಯಾಮ್ಲೀಲಿ ಯಾರಿಗಾದರೂ ಅಥವಾ ನಮಗೆ, we don't know ಅಲ್ವಾ? ಸೊ ಯಾವ ರೀತಿ ನಾವು ಅದನ್ನು ಟ್ಯಾಕಲ್ ಮಾಡಬೇಕು ಹೆಲ್ತ್ ಇಶ್ಯೂಲಿ ಫಸ್ಟ್, ಅದಿದ್ರೇ <laughs> ನಾವು ಬದುಕಿರೋದು ಅನ್ನೋ ಲೆವೆಲಲ್ಲಿ. ಓಕೆನಾ? ಡೆಫಿನೆಟಾಗಿ ಆ ವಿಡಿಯೋ ನಾನು ಏನಂತೀವಿ ತುಂಬ ಎನರ್ಜೆಟಿಕ್ ಆಗಿ ಆ ವಿಡಿಯೋ ತರ್ತಾಯಿದ್ದೀನಿ, ಡೆಫಿನೆಟಾಗಿ ನೋಡಿ. ನಾ ಹೇಳಿದ್ದೀನಿ, ಚಿಕ್ಕ ಮಕ್ಕಳಿಂದ ಹಿಡಿದು ಏನೋ 150 160 ವರ್ಷ ಇರ್ತಾರೋ ಅವ್ರಿಗೂ, ಓಕೆನಾ? ಸೊ ಅದು ಎಲ್ಲರಿಗೂ, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಇಲ್ಲ, ಪ್ರತಿಯೊಬ್ಬರು they will go through this phase. Most important video ಅಂತಲೇ ಹೇಳ್ತೀನಿ. ಅದಕ್ಕೆ ತಯಾರಿ ಮಾಡ್ತಿರೋದ್ರಿಂದಲೇ ನಾನು ವೀಡಿಯೋ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಯಾಕಂದರೆ ಅದು ಎಲ್ಲರಿಗೂ ಯೂಸ್ ಆಗೋ ವೀಡಿಯೋ, ಓಕೆನಾ? ಸೊ ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. ನಿಮ್ಗೇನಾದ್ರು ಗೊತ್ತಿದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ ಯಾವ್ದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದಾಳೆ ಹೇಮಾ ಅಂತ, ಓಕೆನಾ? ಸೋಪ್ದು ನನಗೇನಾದ್ರು ಜಾಸ್ತಿ ಆರ್ಡರ್ಸ್ ಬಂತು ಅಂದರೆ, ಲೈಕ್ 200 300 ಥರ ಆರ್ಡರ್ಸ್ ಬಂತು ಅಂದರೆ I will definitely help ಮಾಡಿಕೊಡ್ತೀನಿ. ಆ 10 20ಕ್ಕೆ ನನಗೆ ಮಾಡಿದ್ರೆ ನನಗೇನು ಯೂಸ್ ಇಲ್ಲ ಅಲ್ವಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ರಿಚ್ ಶೈನಿಂಗ್. ನಾನು ಆಲಮ್ ಏನೂ ಹಾಕಿಲ್ಲ. ಓಕೆ ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. Thank you for watching. ಇನ್ನೇನಾದ್ರು doubts curious let me know. Busy ಇರೋದ್ರಿಂದ ಯಾರಿಗೂ ಕಮೆಂಟ್ಸ್ಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಶನಿವಾರ ಸಂಜೆಯಿಂದ ಎಲ್ಲರ ಕಮೆಂಟ್ಸು ಆರಾಮಾಗಿ ಕುತ್ಕೊಂಡು ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಬ್ಯುಸಿ ಇದ್ದೀನಿ ಫ್ರೆಂಡ್ಸ್, ಸಾರಿ ಫಾರ್ that. ನನ್ನ ವೀಡಿಯೋಗೋಸ್ಕರ ನನ್ನ ಶ್ರಮ, ಓಕೆನಾ? ಓಕೆ, ಸೊ ಸ್ಯಾಟರ್ಡೆ ಈವ್ನಿಂಗಿಂದ ಎಲ್ಲರಿಗೂ ಉತ್ತರ ಕೊಟ್ಬಿಡ್ತೀನಿ ಏನೇನು ಕಮೆಂಟ್ಸ್. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಹೈಪ್ ಮಾಡಿ ಇಷ್ಟ ಆದರೆ ಕಂಟೆಂಟು ಅಂತ. Thank you for.